Hello everyone, ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ. ಹಲವಾರು ಉಪಯೋಗಗಳಿರುವಂತಹ ಕರ್ಬೂಜ ಹಣ್ಣಿನ juice ಮಾಡುವ ವಿಧಾನವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಒಂದು ಕಮೆಂಟ್ ಕೂಡ ಮಾಡಿ. ಈಗ ಮೊದಲಿಗೆ ನಾನಿಲ್ಲಿ ಒಂದು ಕರ್ಬೂಜ ಹಣ್ಣನ್ನು ತಗೊಂಡಿದ್ದೀನಿ. ಈಗ ಮೊದಲಿಗೆ ಇದನ್ನು ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ಧೂಳೆಲ್ಲ ಮೇಲೆ ಇರುತ್ತಲ್ವ, ತೊಳೆದಾದಮೇಲೆ ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಅರ್ಧದಷ್ಟನ್ನು ಮಾತ್ರ ಈಗ ಉಪಯೋಗಿಸ್ತಾ ಇದ್ದೇನೆ. ಅರ್ಧ ಭಾಗದಲ್ಲಿ ಸುಮಾರು ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ನಷ್ಟು juice ಆಗುತ್ತೆ.
ಇದರ ಬೀಜವನ್ನೆಲ್ಲ ಒಂದು ಬಟ್ಟಲಿಗೆ ತೆಗೆದಿಟ್ಕೊಳ್ಳಿ.
ಅದರಲ್ಲಿ ಕೂಡ ತುಂಬ ನೀರಿನ ಅಂಶ ಇದೆ, ಹಾಗಾಗಿ ಅದನ್ನು ಮತ್ತೆ ಸೋಸಿಬಿಟ್ಟು ಹಾಕಬೇಕಾಗುತ್ತೆ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಈಗ ಇದನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡ್ಕೋಬೇಕು. ಈ ಹಣ್ಣಿನಲ್ಲಿ ನೀರಿನ ಅಂಶ ತುಂಬ ಜಾಸ್ತಿ ಇರುತ್ತೆ. ಕಲ್ಲಂಗಡಿ ಹಣ್ಣಲ್ಲಿ ಹೇಗಿರುತ್ತೆ ಅದೇ ರೀತಿ ಇದರಲ್ಲಿ ಕೂಡ ತುಂಬ ಜಾಸ್ತಿ ನೀರಿನ ಅಂಶ ಇರುತ್ತೆ. ಬಿಸಿಲಿಗೆ ಈ ರೀತಿಯ ಹಣ್ಣುಗಳಿಂದ juice ಮಾಡಿಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ಇದರಿಂದ ತುಂಬ ಬೆನಿಫಿಟ್ ಇರುತ್ತೆ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ನುವರಿಗೆ ಇದನ್ನು ಹೊಟ್ಟೆ ತುಂಬ ತಿನ್ಬೋದು. ಇದರಲ್ಲಿ ಕ್ಯಾಲರಿ ಅಂಶ ತುಂಬಾ ಕಮ್ಮಿ ಇರುತ್ತೆ. ಈಗ ಇದು ತುಂಡು ಮಾಡಿಕೊಂಡಾದಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಸಿಹಿ ಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳಿ, ಸ್ವಲ್ಪ 3 ಟೀ ಚಮಚದಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಇದು ಆಲ್ರೆಡಿ ಸಿಹಿ ಇರುತ್ತೆ, ತುಂಬ ಸಿಹಿ ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇನೆ ಅದನ್ನು ಕುಡಿಬೋದು. ಮತ್ತು ತಕ್ಷಣಕ್ಕೆ ಮಾಡೋದಾದರೆ ಐಸ್ ತುಂಡುಗಳನ್ನು ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಇದನ್ನು juice ಮಾಡಿಬಿಟ್ಟು ನಂತರ ನೀವು ಫ್ರಿಜ್ಜಲ್ಲಿಟ್ಟು ತಣ್ಣಗಾದ ಮೇಲೆ ಕುಡಿಬೋದು.
ಬೀಜಗಳನ್ನು ಸೋಸಿ ಅದರಲ್ಲಿ ಸಿಕ್ಕಿರುವಂತಹ ರಸ ಇದು.
ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನಾನಿದಕ್ಕೆ ಜಾಸ್ತಿ ಏನು ನೀರು ಹಾಕ್ಕೊಂಡಿಲ್ಲ, ಐಸ್ ತುಂಡುಗಳನ್ನು ಹಾಕಿದ್ದೆ ಮತ್ತು ಒಂದು ಕಾಲು ಲೋಟದಷ್ಟು ನೀರು ಹಾಕಿದ್ದೆ ಅಷ್ಟೇ. ನೀವು ಇದನ್ನು ಇನ್ನೂ ಕೂಡ ತೆಳುವಾಗಿ ಮಾಡ್ಕೋಬಹುದು ಬೇಕಾದರೆ. ಓಕೆ ಫ್ರೆಂಡ್ಸ್, ರುಚಿಕರವಾಗಿರುವಂತಹ ಆರೋಗ್ಯಕರವಾದ ಕರ್ಬೂಜ ಹಣ್ಣಿನಿಂದ ಮಾಡುವಂತಹ juice ನೀವು ಕೂಡ ಇದನ್ನು ಮನೆಯಲ್ಲಿ ಮಾಡಿಕೊಂಡು ಕುಡಿದು ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಪರಿಚಯದವರಿಗೆ ಇದನ್ನು ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.